ಸ್ನೇಹಿತರೆ ನಮಸ್ಕಾರ.
ಅಲ್ಲ, ಹಿಂಗೆ ಹಿಂಗೆ ಇಟ್ಕೊಳ್ಳಿ,
ನಾನು ರವಿರಾಜ್ ಜೆ ಎಸ್ ಅಂತೇಳಿ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಹಂಗೆ ಇಟ್ಕೊಳ್ಳಿ, ಹಂಗೆ
ಮೊದಲನೇದಾಗಿ ನಮ್ಮ ಡಾಕ್ಟರ್ ರಾಜಣ್ಣವರು ಮತ್ತೆ ಪುನೀತ್ ಅಣ್ಣವರು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಎಲ್ಲರೂ ಸೇರಿ ತಿಳಿಸ್ತೀವಿ. ನಮ್ಮ ಕನ್ನಡದ ಕಣ್ಮಣಿ ಅಂತ ಹೇಳ್ಬೋದು ಇವರಿಬ್ಬರನ್ನ. ಇನ್ನೂ ತುಂಬಾ ಜನ ಇದ್ದಾರೆ ಆಕ್ಟರ್ಸ್ಗಳು, ಆದ್ರೆ ಇಲ್ಲಿ ಇರುವಂತವ್ರು ನಮ್ಮ ಅಣ್ಣ ಮತ್ತೆ ಅವರ ಮಗನಾದಂತ ಅಪ್ಪು ಅಣ್ಣವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ನಮ್ಮ ಕೆ ಆರ್ ಎಸ್ ಪಕ್ಷದ ಕಡೆಯಿಂದ ಬ್ಯಾಟರಾಯನಪುರ ಕ್ಷೇತ್ರ. ಸ್ನೇಹಿತರೆ, ಇದೊಂದು ಲೈವ್ ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ, ನಮಗೆ ಕರೆಕ್ಟ್ ಆಗಿ ನಾವು ಹುಡುಕಿದಕ್ಕೆ ತಕ್ಕಂತೆ ನಮ್ಮ ಡಾಕ್ಟರ್ ರಾಜಣ್ಣವರು ಮತ್ತೆ ಅಪ್ಪು ಅಣ್ಣವ್ರದ್ದು ಒಂದು ಸ್ಟ್ಯಾಚು ಸಿಕ್ತು.
ಅದೇ ಸ್ಥಳ, ಅದೇ ಸ್ಥಳ.
ಒಂದು ದೇವಸ್ಥಾನ ಅಂತ ನಾವು ಹೇಳ್ಬೋದು ಇದನ್ನ ಸಿಕ್ತು. ಇಲ್ಲಿ ಏನ್ ಮಾತಾಡ್ತೀವಿ ಅಂದ್ರೆ ನೋಡಿ, ಬೆಳ್ಳಂದೂರ್ನಲ್ಲಿ ಒಬ್ಬ ಆಟೋ ಚಾಲಕರ ಮೇಲೆ ಒಂದು ಹೆಣ್ಣು ಮಗಳು, ಅವಳಿಗೆ ಕನ್ನಡ ಭಾಷೆ ಬರಲ್ಲ, ಕಲ್ತ್ಕೊಳ್ಳಿ, ಆದ್ರೆ ಏನೋ ಗಾಡಿ ಟಚ್ ಆಗಿಲ್ಲ, ವಾಹನ ಟಚ್ ಆಗಿಲ್ಲ, ಏನು ಪ್ರಾಬ್ಲಮ್ ಆಗಿಲ್ಲ, ಆದ್ರೂನು ಮಾತಾಡ್ತಾ ಇದ್ದಾನೆ ಹುಡುಗ. ಅಷ್ಟೊತ್ತಿಗೆ ಆಗಲೇ ಕಾಲಲ್ಲಿರೋ ಚಪ್ಪಲಿ ಬಿಚ್ಬಿಟ್ಟು ಆ ನಮ್ಮ ಆಟೋ ಚಾಲಕನಿಗೆ ಹೊಡಿತಾರೆ. ಇದನ್ನ ನಾವೆಲ್ಲರೂ ಖಂಡಿಸ್ಬೇಕು. ಎಲ್ಲಿಂದನೋ ಬಂದವರು ನಮ್ಮ ಆಟೋ ಚಾಲಕರ ಮೇಲೆ ಹಲ್ಲೆ ಮಾಡೋದು, ನಮ್ಮಂತವ್ರ ಮೇಲೆ ಹಲ್ಲೆ ಮಾಡೋದು, ಇಂಥವ್ರ ಮೇಲೆ ಹಲ್ಲೆ ಮಾಡೋದು, ಪಬ್ಲಿಕ್ ಮೇಲೆ ಹಲ್ಲೆ ಮಾಡೋದು, ಸ್ವಲ್ಪ ಕನ್ನಡ ಮಾತಾಡಿ ನಮ್ಗೆ ಹಿಂದಿ ಬರಲ್ಲ ಅಂದ್ರೆ ಅವ್ರ ಮೇಲೆ ಹಲ್ಲೆ ಮಾಡೋದು, ಇವೆಲ್ಲ ತುಂಬಾ ಜಾಸ್ತಿ ಆಗ್ತಾ ಇದೆ. ಆ ಹುಡುಗಿ ಬೇಕಾದ್ರೆ ಒನ್ ಒನ್ ಟು ಕಾಲ್ ಮಾಡಿ ಪೊಲೀಸ್ ಅಧಿಕಾರಿಗಳನ್ನ ಸ್ಪಾಟಿಗೆ ಕರ್ಸಿ ಹಿಂಗ್ ನಡೀತಾರೆ ಹಿಂಗೆ ಅಂತ ಹೇಳ್ಬೋದು. ಸಡನ್ ಆಗಿ ಚಪ್ಪಲಿ ಎತ್ತಿ ಆ ಮನುಷ್ಯನಿಗೆ ಹೊಡಿತಾರೆ ಅಂದ್ರೆ ಏನ್, ಎಲ್ಲಿಗೆ ಬಂತು ನಮ್ ಕರ್ನಾಟಕ? ಹ ನಾವೆಲ್ಲ ಅಪ್ಪಟ ಕನ್ನಡದವರು, ನಾವು ಬೇರೆ ಭಾಷೆ ಕಲಿಬೇಕಾ ಹೇಳಿ? ನಮ್ ನಮ್ಗೆಲ್ಲಾ ಭಾಷೆನೂ ಬರುತ್ತೆ, ನಮ್ಗೆ ಬೇರೆ ಭಾಷೆ ಬರಲ್ಲ ಅಂತಿಲ್ಲ, ಎಲ್ಲಾ ಭಾಷೆನೂ ಬರುತ್ತೆ. ಆದ್ರೆ ಅವರು ಕನ್ನಡ ಕಲೀಲಿ ಅಂತ ನಾವ್ ಹೇಳ್ಕೊಡ್ತೀವಿ. ಕನ್ನಡ ಕಲ್ತ್ಕೊಂಡು ಇಲ್ಲಿ ತಿನ್ಕೊಂಡು ಇಲ್ಲಿ ಬದುಕೊಂಡು ಕೆಲಸ ಮಾಡ್ಕೊಂಡು ಇರ್ಲಿ. ಅದು ಬಿಟ್ಟು ಬೇರೆ ನಮ್ಮ ಕನ್ನಡದವ್ರ ಮೇಲೆ ಹಲ್ಲೆ ಮಾಡೋದು, ತೊಂದರೆ ತಾಪತ್ರಗಳು ಕೊಡೋದು, ದಯವಿಟ್ಟು ಈ ಹಿಂದಿಯವರು ಇರ್ಲಿ, ಪರಭಾಷಿಕರು ಇರ್ಲಿ, ಯಾರೇ ಇರ್ಲಿ, ಯಾರ ಮೇಲೂ ಸಹ ಹಲ್ಲೆ ಮಾಡೋದನ್ನ ಮಾಡಕ್ ಹೋಗ್ಬೇಡಿ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಸರ್, ಹಾಗೆ.
ನಿಮ್ಮ ಅಕ್ಕಪಕ್ಕದಲ್ಲಿ ಹಿಂದಿಯವರು ಬೇರೆ ಪರಭಾಷಿಕರು ಯಾರು ಇದ್ರೆ ತಾವು ತಿಳಿಸ್ಬೇಕು ಮತ್ತೆ ಕನ್ನಡ ಕಲ್ಸ್ಕೊಡ್ಬೇಕು ಅಂತ ನಾನು ಅಣ್ಣವರ ದೇವಸ್ಥಾನದಲ್ಲಿ ನಿಂತ್ಕೊಂಡು ಕೆ ಆರ್ ಎಸ್ ಪಕ್ಷದವರು ಪ್ರತಿಯೊಂದು ಅಧ್ಯಕ್ಷರು, ಕಾರ್ಯಕರ್ತರು, ಸೈನಿಕರು ಎಲ್ಲರೂ ಇದ್ದೀವಿ. ಎಲ್ಲರೂ ಕೈ ಮುಗಿದು ಕೇಳ್ಕೊಳ್ತೀವಿ. ಈ ಆಟೋ ಚಾಲಕರ ಮೇಲೆ ಹಲ್ಲೆ ಆಗಿದೆಯಲ್ಲ, ಮತ್ತೆ ಯಾರ ಮೇಲೂ ಈ ರೀತಿ ಆಗ್ಬಾರ್ದು.
ಲೈವ್ ಮಾಡ್ತಾ ಇದ್ದೀನಿ, ನಿಮಿಷ ಮಾಡ್ತೀನಿ.
ಕಾನೂನು ಮಹಾ ಸ್ಟ್ರಿಕ್ಟ್ ಅಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳ್ಬೇಕು. ಇದಕ್ಕೋಸ್ಕರ ನಾವಿಲ್ಲಿ ಅಣ್ಣವರ ದೇವಸ್ಥಾನದಲ್ಲಿ ಬಂದು ಒಂದು ಪ್ರಚಾರ ಕೊಡ್ತಾ ಇದ್ದೀವಿ. ಇದನ್ನ ಹಿಂದಿ ವಾಲಗಳು ಬೇರೆ ಭಾಷೆಗೂ ಫಾಲೋಅಪ್ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಮಂಜು ಮಾತಾಡಿ ಮಾತಾಡಿ, ಇಲ್ಲಿ ಬನ್ನಿ ಬನ್ನಿ
ಮಾತಾಡ್ತಾ ಮಾತಾಡ್ತೀರಾ?
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಈ ಆಟೋ ಚಾಲಕರ ಮೇಲೆ ಹಲ್ಲೆಯನ್ನು ನಾವು ಖಂಡಿಸಿ ಈಗ ಒಂದು ಅಭಿಯಾನ ಮಾಡ್ತಾ ಇದೀವಿ ಬ್ಯಾಟರಾಯನಪುರದಲ್ಲಿ.
ಜೋರಾಗಿ.
ಅಲ್ಲ, ಈ ವಲಸಿಗರು ಇಲ್ಲಿ ಬಂದು ನೆಲೆ ಕಟ್ಕೊಳ್ಳೋಕೆ ಇಲ್ಲಿ ಜಾಗ ಕೊಟ್ಟಿದ್ದೀವಿ. ಇಲ್ಲಿ ಅವರು ನೆಲೆ ಕಟ್ಕೋಬೇಕು, ಜೀವನ ಮಾಡ್ಬೇಕು. ಅದನ್ನ ಬಿಟ್ಬಿಟ್ಟು ಒಬ್ರು ಆ ಕನ್ನಡ.
ಆಟೋ ಚಾಲಕರನ್ನ ಹೊಡೆಯ ಇವ್ರಿಗೆ ಯಾರು ಕೊಟ್ಟವ್ರೆ? ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿರೋದು? ಇವ್ರು ಇಲ್ಲಿ ಬಂದು ನೆಲೆಸ್ಬೇಕು, ಇವ್ರು ಜೀವನ ಮಾಡ್ಬೇಕು, ಜೀವನ ಮಾಡಿ ಹೋಯ್ತಾ ಇರ್ಬೇಕು. ಅದು ಬಿಟ್ಬಿಟ್ಟು ಆಟೋ ಚಾಲಕರನ್ನ ಕನ್ನಡಿಗರ ಮೇಲೆ ಚಪ್ಪಲಿ ಹೊಡಿತಾರೆ ಅಂದ್ರೆ ಇದನ್ನ ಉಗ್ರವಾಗಿ ಖಂಡಿಸ್ತೀವಿ. ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ದೊಡ್ಡ ಮಟ್ಟದಲ್ಲೇ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇದ್ದೀವಿ. ಇದನ್ನ ಎಲ್ಲರೂ ಬೆಂಬಲಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈ ಆಟೋ ಚಾಲಕರನ್ನ ನಾವು ಮಾತಾಡ್ತಾ ಇದ್ದೀವಿ. ಆಟೋ ಚಾಲಕರೇ
ಸರ್, ನಿಮ್ಮ ಹೆಸರು?
ಸರ್ ಗಗನ್ ಅಂತ.
ಹಾ, ನೀವು ಆಟೋ ಚಾಲಕರ ಮೇಲೆ ಬೆಳ್ಳಂದೂರಲ್ಲಿ ಒಂದು ಹಲ್ಲೆ ಆಯ್ತು,
ಇನ್ನು ಮುಂದೆ ಬನ್ನಿ.
ಹೌದು
ಇದಕ್ಕೆ ನೀವ್ ಏನ್ ಹೇಳ್ತೀರಾ?
ಸರ್, ಬೆಳ್ಳಂದೂರ್ ಮೇಲೆ ಹಲ್ಲೆ ಆಯಿತು ನೋಡಿದ್ವು ನಾವು. ಆದರೆ ಏನಂದರೆ ಹೊರಗಡೆಯವರು ಬಂದು ದುಡಿಲಿ, ಬೆಂಗಳೂರು ನಮ್ಮದೇ ಅಲ್ಲ, ಕರ್ನಾಟಕ ನಮ್ಮದು. ಬೆಂಗಳೂರಲ್ಲಿ ಎಲ್ಲ ಆಲ್ಮೋಸ್ಟ್ ಬೆಂಗಳೂರಲ್ಲೇ ಆಗ್ತಾ ಇರೋದೆಲ್ಲ ಹೊರಗಡೆಯವರು. ಅವರಿಗೆ ನಾವೇನು ತೊಂದರೆ ಕೊಡೋಕೆ ಹೋಗಿಲ್ಲ, ಅವ್ರ ಕಡೆಯಿಂದ ನಮಗೆ ತೊಂದರೆ ಅಷ್ಟೇ. ಅಂದರೆ ಅವರು ದುಡಿಯ ದುಡಿಯೋಕ್ಕೆ ಆಟೋ ಡ್ರೈವರಿಗೆ ಫಸ್ಟೇ ಆಟೋ ಡ್ರೈವರ್ಗಳನ್ನ ಕಂಡ್ರೆ ಫಸ್ಟೇ ಬೆಲೆ ಇಲ್ಲ ಅಂತ ಅನ್ತಾರೆ, ಮರ್ಯಾದೆ ಕೊಡಲ್ಲ. ಅವ್ರ ಭಾಷೆ ನಾವು ಬೆಲೆ ಇದೆ, ಆದರೆ ಅವ್ರ ಅವ್ರ ಲೆಕ್ಕದಲ್ಲಿ ಅದೇ ಅವ್ರ ಲೆಕ್ಕದಲ್ಲಿ ಅವರೇನೋ ಅಂದ್ಕೊಂಡಿದ್ದಾರೆ.
ಆಟೋ ಡ್ರೈವರ್ಗಳಿಗೆ ಬೆಲೆ ಇದೆ, ಬೆಲೆ ಇಲ್ಲ ಅಂತ ಹೇಳಕ್ ಅವ್ರು ಯಾರು?
ಆಮೇಲೆ ಆಟೋ ಡ್ರೈವರ್ ಕಂಡ್ರೆ ಕಂಡ್ರೆ ಒಂಥರ ಕೀಳಾಗಿ ನೋಡ್ತಾರೆ. ಅವ್ರ ಭಾಷೆ ನಾವು ಮಾತಾಡ್ತೀವಿ, ನಮಗೆ ಅವ್ರ ಭಾಷೆ ಬರುತ್ತೆ, ಆದರೆ ಅವರು ನಮ್ಮ ಭಾಷೆ ಮಾತಾಡಲ್ಲ. ನಾವೇನಾದ್ರು ಸ್ವಲ್ಪ ಏನಾದ್ರು ಮಾತಾಡೋಕೆ ಹೋಯ್ತು ಅಂತಂದರೆ ನಮ್ಮ ಮೇಲೆ ರೇಗಾಡ್ತಾರೆ. ಆ ಥರ ಎಲ್ಲ ಅಲ್ಲೇ ಆಗ್ತಿದೆ ಸರ್. ನಿನ್ನೆ ನೋಡ್ದು ನಿನ್ನೆ ನಿನ್ನೆ ಸ್ವಲ್ಪ ಬೇಜಾರಾಯ್ತು, ಎಲ್ಲ ಆಟೋ ಡ್ರೈವರ್ ಫುಲ್ಲು ಗರಂ ಆಗಿದ್ದಾರೆ. ಆದರೆ ಕಾನೂನು ಪ್ರಕಾರ ಏನು ಮಾಡ್ತಾರೋ ಕೈಗೊಂಡಿಲ್ಲ ಇನ್ನು. ಆ ಥರ ಕಾನೂನಿಗೆ ಒಪ್ಸಿದ್ವಿ, ಕಾನೂನು ಏನು ಮಾಡುತ್ತೋ ಗೊತ್ತಿಲ್ಲ ಸರ್.
ನೀವು ಮಾತಾಡಿ ಸರ್.
ಕೊಡಿ ನಾನು ತಮ್ಮ ಮಾತಾಡಿ ಮಾತಾಡಿ ಮಾತಾಡಿ
ಇದೇ ಕೆಲಸಗಳು ಮಾಡ್ತಾವ್ರೆ ಎಲ್ಲ ಕಡೆನೂ. ಅದು ನಾವು ನೋಡಿಕೊಂಡು ಏನು ಮಾಡಬೇಕು, ಕಾನೂನು ಪ್ರಕಾರ ಕ್ರಮ ತಗೊಬೇಕು. ಆದರೆ ನಾವು ಅದನ್ನ ನಾವು ಈ ಗೊತ್ತಿಲ್ಲ, ಆಚೆ ನಮಗೆ ಗೊತ್ತಿರಲಿಲ್ಲ. ನಿನ್ನೆ ನಮಗೆ ಇದುಗಳು ಬಂದಿತ್ತು, ಅದನ್ನ ನೋಡಿಕೊಂಡು ಇವ್ರಿಗೆ ಏನು ಮಾಡಬೇಕು ಮಾಡಬೇಕು. ಅದಕ್ಕೊಂದು ನಾವು ಒಂದು ಎರಡು ಮಾತು ಮಾತಾಡ್ತಾ ಇದ್ದೀವಿ.
ಮಾತಾಡಿ ಮತ್ತೆ ಲಾಸ್ಟ್ ಮಾತಾಡಿ.
ಬನ್ನಿ, ನೀವು ಮಾತಾಡಿದ್ಮೇಲೆ ಅವ್ರು ಬರ್ತಾರೆ, ನೀವು ಮಾತಾಡಿ.
ಹೇಳಿ, ಬ್ಯಾಟರಾಯನಪುರ ಅಧ್ಯಕ್ಷರು
ಹಿಂದಿ ಹೊಲಗಳದು ಜಾಸ್ತಿ ಇದಾಗ್ಬಿಟ್ಟಿದೆ, ಅವಳಿ ಆಗ್ಬಿಟ್ಟಿದೆ, ಎಲ್ಲ ಕಡೆ ಅವಳಿ ಆಗ್ಬಿಟ್ಟಿದೆ. ನಿನ್ನೆ ಒಂದು ಮಹಿಳೆ ಬಂದು ಆಟೋ ಚಾಲಕರು ನಮ್ಮ ಹೊಡಿಬೇಕಂದ್ರೆ ಎಷ್ಟು ಇದಿರ್ಬೇಕು, ಎಲ್ಲಿ ನಿಲ್ಕ ಬಂದು ಆ ಥರ ಮಾಡೋದು ತಪ್ಪಿದೆ. ತಪ್ಪಂದ್ರೆ ನಮ್ಮ ಚಾಲಕರು ಎಚ್ಚರಿಕೆ ಮಾಡ್ಬೇಕು. ಯಾರೇ ಆಗಲಿ ಏನೇ ಇದು ಮಾಡಲಿ, ಅದು ನಮ್ಮ ಚಾಲಕರು ಮರ್ಯಾದೆ ಕೊಡ್ತಾರೆ. ಮಾನವತೆ ಜಾಸ್ತಿ ಇದೆ ನಮ್ಮ ಚಾಲಕರಿಗೆ. ಅವ್ರು ಆ ಥರ ಮಾಡಿದ ತಪ್ಪು ನಮ್ಮ ಚಾಲಕರಿಗೆ. ಇದ್ರ ಬಗ್ಗೆ ಎಲ್ಲ ಧ್ವನಿ ಎತ್ತಬೇಕು. ನಮ್ಮ ಕೆ ಆರ್ ಎಸ್ ಪಾರ್ಟಿ ಎಲ್ಲ ಕಡೆ ನಮ್ಮ ಧ್ವನಿ ಎತ್ತಬೇಕು.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ,
ಮತ್ತೆ
ಮಾತಾಡಿ ಮಾತಾಡಿ.
ನಮಸ್ಕಾರ. ಇವತ್ತು ಕರ್ನಾಟಕದಲ್ಲಿ ಒಂದು ಹಿಂದಿ ಭಾಷೆ ಮಾತಾಡೋರು ಯಾವ ರೀತಿ ಒಂದು ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ.
ಕನ್ನಡ ಮಾತಾಡಿ.
ಇವತ್ತು ಶೀಲಾದಿತ್ಯ ಬೋಸ್ ಆಗ್ಬೋದು, ಕಮಲ್ ಹಾಸನ್ ಆಗ್ಬೋದು, ಸೋನು ನಿಗಮ್ ಆಗ್ಬೋದು, ಇವತ್ತು ಅವ್ರ ಪರವಾಗಿ ನಾವು ನಿಲ್ತಾ ಇದ್ದೀವಿ ಕೆ ಆರ್ ಎಸ್ ಪಕ್ಷದವರು. ಇವತ್ತು ಶೀಲಾದಿತ್ಯ ಬೋಸ್ ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದಾಗ ಬೈಯಪ್ಪನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಅವ್ರಿಗೆ ಯಾರು ಹೆಲ್ಪ್ ಮಾಡಲಿಲ್ಲ. ರಕ್ಷಣಾ ವೇದಿಕೆದವ್ರು ಹೋಗಿ, ನಮ್ಮ ಪಾರ್ಟಿಯವ್ರಿಗೆ, ನಮ್ಮ ರಾಜ್ಯಾಧ್ಯಕ್ಷರು ಹೋಗಿ ಬೈಯಪ್ಪನಹಳ್ಳಿ ಸ್ಟೇಷನ್ಗೆ ಹೋಗಿ, ನಮ್ಮ ರಾಜ್ಯ ಉಪಾಧ್ಯಕ್ಷರು ಹೋಗಿ ಅವನಿಗೆ ಒಂದು ಸಪೋರ್ಟ್ ಮಾಡಿ ಸ್ಟೇಷನ್ ಇಂದ ಅವ್ನು ಬೇಲ್ ಮಾಡಿಬಿಟ್ಟು ಬಂದ್ರು. ಈ ರೀತಿ ಒಂದು ಎಷ್ಟೇ ಹಲ್ಲೆ ಆದ್ರೂ ಯಾವ ಪಕ್ಷದವ್ರು ಧ್ವನಿ ಎತ್ತಕ್ಕಾಗ್ತಾ ಇಲ್ಲ ಇವತ್ತು. ಯಾಕೆ ಅವರೆಲ್ಲ ದುಡ್ಡು ಕೊಟ್ಟು ಓಟ್ ಗೆಲ್ಲ ಗೆದ್ದಿರುವಂತಹ ರಾಜಕಾರಣಿಗಳು. ಇವತ್ತು ನಾವು ಜನಪರ ಹೋರಾಟ ಮಾಡ್ತಿದೀವಿ ಅಂದ್ರೆ ನಾವು ಕರ್ನಾಟಕದಲ್ಲಿ ಕೆ ಆರ್ ಎಸ್ ಪಾರ್ಟಿ ಒಂದೇ ಕನ್ನಡಿಗರ ಪರವಾಗಿ ಧ್ವನಿ ಎತ್ತುತ್ತಾ ಇರೋದು ಕೆ ಆರ್ ಎಸ್ ಪಕ್ಷ. ಇಲ್ಲಿ ತನಕ ಯಾವ ರಾಜಕೀಯ ಪಕ್ಷಗಳನ್ನು ಇಷ್ಟೆಲ್ಲ ಸೋನು ನಿಗಮ್ ಆಗಲಿ, ಕಮಲ್ ಹಾಸನ್ ಆಗಲಿ, ಶೀಲಾದಿತ್ಯ ಬೋಸ್ ಇಂತಹ ಇವತ್ತಿನ ಆಟೋ ಡ್ರೈವರ್ಗೆ ಒಬ್ಬ ಲೇಡಿ ಚಪ್ಪಲಿ ಹೊಡೆದಿದ್ದಾರಲ್ಲ, ಇಂಥವ್ರ ಪರವಾಗಿ ಇಲ್ಲಿ ತನಕ ಯಾವ ಅಧಿಕಾರದಲ್ಲಿರುವಂತಹ ಎಂ ಎಲ್ ಎ, ಎಂ ಪಿ, ಸಚಿವರು ಯಾರು ಕೂಡ ಧ್ವನಿ ಎತ್ತಿಲ್ಲ. ಯಾಕೆ? ಅವರಿಗೆ ಕನ್ನಡ ಕರ್ನಾಟಕದಲ್ಲಿ ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ ಎಂ ಎಲ್ ಎ, ಎಂ ಪಿಗಳು. ಯಾಕೆ ಕನ್ನಡದ ಪರವಾಗಿ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಇಷ್ಟೆಲ್ಲ ಅಲ್ಲೇ ಆದ್ರೂ ಟಿವಿ ಒಂದು ಮಾಧ್ಯಮಗಳಲ್ಲಿ ಬರ್ತಾ ಇದ್ರು, ಅವ್ರಿಗೆ ಕಾಣ್ತಾ ಇದ್ರು ಅವ್ರಿಗೆ ಧ್ವನಿ ಎತ್ತಕ್ಕಾಗ್ತಾ ಇಲ್ಲ. ಯಾಕೆ? ಅವ್ರಿಗೆ ದುಡ್ಡು ಮಾಡೋದೊಂದಿದೆ ಅಷ್ಟೇ, ದುಡ್ಡು ಬಿಟ್ರೆ ಅವ್ರಿಗೆ ಏನಿಲ್ಲ. ಕನ್ನಡಿಗರಲ್ಲಿ ಕರ್ನಾಟಕದಲ್ಲಿ ಅವಮಾನ ಆಗ್ತಾ ಇದ್ರು ಅವ್ರಿಗೆ ಧ್ವನಿ ಎತ್ತಕ್ಕಾಗಲ್ಲ. ಅದಕ್ಕಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಕೆ ಆರ್ ಎಸ್ ಪಕ್ಷ ಪ್ರತಿಯೊಬ್ಬರ ಕನ್ನಡಿಗರ ಪರವಾಗಿ ಇರುತ್ತೆ. ಎಲ್ಲೇ ಒಂದು ತೊಂದರೆ ಆದ್ರೂ ನಾವೇ ಮುಂದೆ ಇರ್ತೀವಿ. ಎಂತ ಆನಂದ ಬಂದ ವ್ಯಕ್ತಿಗಳಿಗಿದ್ರು ಕೂಡ ನಮ್ಮ ಕೆ ಆರ್ ಎಸ್ ಪಕ್ಷ ಸಪೋರ್ಟ್ ಮಾಡುತ್ತೆ. ತಾವೆಲ್ಲರೂ ಕೆ ಆರ್ ಎಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಜೈ ಕೆ ಆರ್ ಎಸ್.
ಸರ್ ನೀವು ಬನ್ನಿ.
ಮಾತಾಡಿ ಮಾತಾಡಿ ಮಾತಾಡಿ.
ಯಾವ್ದು
ಮಾತಾಡಿ.
ಮಾತಾಡಿ.
ಪಕ್ಕಕ್ಕೆ ಬನ್ನಿ, ಪಕ್ಕಕ್ಕೆ ಬನ್ನಿ.
ಮಾತಾಡಿ.
ಲೈವ್ ಅಲ್ಲಿ ಇದೆ,
ನಮಸ್ಕಾರ ಬಂಧುಗಳೇ, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾಲೋನಿ ಕೃಷ್ಣಪ್ಪ.
ಕವರ್ ಮಾಡ್ಕೊಳ್ಳಿ ಎಲ್ಲ.
ನಿನ್ನೆ ಏನು ಬೆಳ್ಳಂಡೂರಿನಲ್ಲಿ ನಡೆದಿದೆ ಒಂದು ಆಟೋ ಚಾಲಕರ ಮೇಲೆ ಹಲ್ಲೆ, ಈ ಪರಭಾಷಿಕರ ಹಾವಳಿ ನಮ್ಮ ಕರ್ನಾಟಕದಲ್ಲಿ ತುಂಬಾ ಅತಿಯಾಗಿದೆ. ಯಾರು ಯಾವ ಒಂದು ರಾಜಕೀಯ ಪಕ್ಷದವರು, ಯಾರು ಒಂದು ಆ, ಒಂದು ಉತ್ತಮ ಸ್ಥಾನದಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳು ಸಹ ಅಂತ ಪರಭಾಷಿಕರಿಗೆ ಒಂದು ಸಪೋರ್ಟ್ ಮಾಡ್ಕೊಂಡು ನಮ್ಮ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ. ಅದನ್ನು ನಮ್ಮ ಒಂದು ಕೆ ಆರ್ ಎಸ್ ಪಕ್ಷದ ವತಿಯಿಂದ ತುಂಬಾ ತುಂಬಾ ಖಂಡನೆ ಮಾಡ್ತೀವಿ. ಮತ್ತೆ ಇದನ್ನ ಯಾರು ನಾವು ಸುಮ್ಮನೆ ಬಿಡುವಂತ ಹಂತಕ್ಕೆ ಹೋಗೋದಿಲ್ಲ. ಮುಂದೆ ತುಂಬಾ ಇದೇ ರೀತಿ ನಡೆದ್ರೆ ನಮ್ಮ ಕಡೆಯಿಂದ ಒಂದು ಉಗ್ರ ಉಗ್ರವಾದ ಹೋರಾಟ ಮಾಡಿ ಇದನ್ನು ಹತ್ತಿಕ್ಕುವಂತ ಒಂದು ಪ್ರಯತ್ನ ಪಡ್ತೀವಿ.
ನಮ್ಮ ಕೆ ಆರ್ ಎಸ್ ಪಕ್ಷದ ರಾಜ್ಯದ ಪ್ರಧಾನ ಸಂಘಟನಾ ಕಾರ್ಯದರ್ಶಿ ನಮ್ಮ ಶಿವಕುಮಾರ್ ಸರ್ ಅವರು ಮಾತಾಡ್ತಾರೆ.
ನಮಸ್ಕಾರ. ಏನು ಒಂದು ಬೆಳ್ಳಂದೂರಲ್ಲಿ ಘಟನೆ ನಡೀತು, ಅದು ತುಂಬಾ ಮನ ಕಲಕುವ ಘಟನೆ. ಅದು ಕನ್ನಡಿಗರು ಅವರ ತಾಳ್ಮೆ ಪರೀಕ್ಷಿಸುವ ಒಂದು ಸಂಗತಿ ಅದು. ಏನಿಲ್ಲಿ ನಾವು ಒಂದು ಆ, ಚಾಲಕರ ಚಾಲಕರ ಅವ್ರಿಗೆ ನಾವು ಏನು ಒಂದು ಒಳ್ಳೇದು ಬಯಸ್ಬೇಕು ಅಂತಂದ್ರೆ, ಅವರು ಒಂದು ಪೊಲೀಸ್ ಠಾಣೆಗಳಲ್ಲಿ ಹೋದ್ರೆ ಬೇಸಿಕಲಿ ಏನ್ ಸಮಸ್ಯೆ ಆಗ್ತದೆ ಅಂದ್ರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಈ ತರ ಒಂದು ದೌರ್ಜನ್ಯಗಳು ಉತ್ತರ ಭಾರತದ ಕಡೆಯಿಂದ ಇಲ್ಲ ಯಾವ ದಕ್ಷಿಣ ಭಾರತ ಕಡೆ ಅದ- ಅನೇಕ ರಾಜ್ಯಗಳಿಂದ ಯಾರು ಬರ್ತಾರೆ ಅವರಿಂದ ದೌರ್ಜನ್ಯಗಳಾದ್ರೆ ಫಸ್ಟ್ ಪೊಲೀಸ್ ಸ್ಟೇಷನ್ ಹೋದ್ರೆ ಅಲ್ಲೇ ಆ ಚಾಲಕರಿಗೆ ಪೊಲೀಸ್ ಸ್ಟೇಷನ್ ಅಲ್ಲೇ ನ್ಯಾಯ ಸಿಗೋದಿಲ್ಲ. ಅವ್ರನ್ನೇ ಕೇರ್ಲೆಸ್ ಮಾಡ್ತಾರೆ. ಏನಕ್ಕೆ ಕೇರ್ಲೆಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅದೊಂದು ಆ ನಿಗೂಢವಾದ ಕೈಗಳು ಹಿಂದೆ ತುಂಬಾ ಇದೆ. ಯಾಕಂದ್ರೆ ಉತ್ತರ ಭಾರತದಿಂದ ಬಂದಿರೋರಿಗೆ ದೌರ್ಜನ್ಯ ಮಾಡೋದಕ್ಕೆ ಅಷ್ಟು ಧೈರ್ಯ ಇಲ್ಲ. ಆ ಧೈರ್ಯ ಕೊಟ್ಟಿರೋ ಯಾರು? ಆ ಧೈರ್ಯ ಕೊಡ್ತಾ ಇರೋದು ಕೊಡ್ತಾ ಇರೋದು ಉತ್ತರ ಭಾರತದ ರಾಜಕಾರಣಿಗಳು. ನಾವಿಲ್ಲಿ ಯಾವುದೋ ಒಂದು ಸ್ಥಳೀಯ ಸ್ಟೇಷನ್ಗಳಿಗೆ ಹೋದ್ರೆ ಅಲ್ಲಿ ಆಗ್ಲೇ ಆಗ್ಲೇ ನಿಮಗೆ ಉತ್ತರ ಭಾರತದಿಂದ ಒಂದು ಫೋನ್ ಫೋನ್ ಕರೆ ಬಂದಿರ್ತದೆ. ಅಲ್ಲಿ ಯಾರೋ ಪೊಲೀಸ್ ಮಹಾನಿರ್ದೇಶಕರು, ಯಾರೋ ಆ, ರಾಜಕೀಯ ರಾಜಕಾರಣಿಗಳು, ಅವರು ಅಲ್ಲಿಂದ ಕರೆ ಬರುತ್ತೆ, ನಮಗೆ ಉತ್ತರ ಭಾರತದಿಂದ ದೌರ್ಜನ್ಯ ನಡೀತಾ ಇದೆ, ನೀವೊಂದು ಆ, ನಮ್ಮವ್ರಿಗೆ ನ್ಯಾಯ ಕೊಡಿ ನಮ್ಮವ್ರಿಗೆ ಅಂತ. ಇಲ್ಲಿ ಯಾವುದೋ ಒಂದು ಒತ್ತಡದ ಮುಖಾಂತರದ ಏನೋ ನಮ್ಮ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲಿ ನ್ಯಾಯ ಸಿಗೋದಿಲ್ಲ ನಮ್ಮ ಸಾರ್ವಜನಿಕರಿಗೆ. ಇದು ಸತ್ಯವಾದ ಸಂಗತಿ. ಇದು ಇದನ್ನ ಯಾರು ಅರ್ಥ ಮಾಡ್ಕೊತಾ ಇಲ್ಲ. ಇದನ್ನ ಅರ್ಥ ಮಾಡ್ಕೊಂಡ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ನಮಗೆ ಖಂಡಿತ ನ್ಯಾಯ ಸಿಗ್ತದೆ. ಈ ಸಮಸ್ಯೆ ಏನಾಗ್ತಾ ಇದೆ ಅಂದ್ರೆ, ಉತ್ತರ ಭಾರತದಿಂದ ಅನೇಕ ಸಾವಿರಾರು ಜನ ದೇಶಕ್ಕಲ್ಲಿ ಯಶವಂತಪುರದಲ್ಲಿ ಇಳಿತಾ ಇದ್ದಾರೆ. ಅವ್ರಿಗೆಲ್ಲ ಬೆಂಬಲ ಕೊಡ್ತಿರೋದು ಉತ್ತರ ಭಾರತದ ರಾಜಕಾರಣಿಗಳೇ. ಪ್ರತಿಯೊಂದು ಸಮಸ್ಯೆಗಳಿಗೂ ಒಂದು ಧೈರ್ಯ ಕೊಡ್ತೀವಿ, ನೀವೇನೇ ಮಾಡಿ ಏನೇ ಬಿಡಿ, ನಂಗೆ ಒಂದು ಫೋನ್ ಮಾಡಿದ್ರೆ ಕ್ಲಿಯರ್ ಆಗುತ್ತೆ, ನೀವು ರಾಜಾರೋಷ ಆಗಿರಿ ಅಂತಾರೆ. ನಮ್ಮ ಕನ್ನಡದವ್ರು ಬಂದು ನಮ್ಮ ಕನ್ನಡದವ್ರು ಬಂದು ವಾಯ್ಸೇ ಅರೇಂಜ್ ಮಾಡಲ್ಲ ಅವರು. ವಾಯ್ಸ್ ಅಂದ್ರೆ ಅವ್ರು ಜೋರಾಗಿ ಮಾತಾಡೋದು ಇದೇ ಇಲ್ಲ. ಯಾಕಂದ್ರೆ ನಮ್ಮ ಮಣ್ಣಿನ ಗುಣ ಅಂತದ್ದು, ನಮಗೆ ತಾಳ್ಮೆಯಿಂದ ಇರಬೇಕು.
ಅಭಿಮಾನ
ಎಲ್ಲರೂ ಅವ್ರ ಕುಟುಂಬನ ಬರ್ತಾರೆ, ಅವ್ರ ಕುಟುಂಬನ ಬೆಳೀಲಿ, ಅವ್ರು ಅವ್ರದ್ದು ಒಂದು ಸಂಸಾರ ನಡೀಲಿ ಅಂತ ನಾವು ಒಂದು ಬಯಸ್ತೀವಿ. ಆದ್ರೆ ನೀವು ನಮ್ಮ ಕುಟುಂಬಗಳಿಗೆ ನೀವು ಮಣ್ಣು ಹಾಕ್ತಿದ್ದೀರಾ ಅಂದ್ರೆ, ನಮ್ಮ ಕುಟುಂಬದಲ್ಲಿ ಮಣ್ಣು ತಿನ್ಬಿಟ್ಟು ನಿಮ್ಮ ಕುಟುಂಬಕ್ಕೆ ನಾವು ಅನ್ನ ತಿಂತ ಸುಧಾರಿಗಳು ಕನ್ನಡದವರಲ್ಲ, ಕನ್ನಡ ಜನಗಳಲ್ಲ. ಫಸ್ಟು ನಮ್ಮ ನಮ್ಮ ಮನೆ, ನಮ್ಮ ಕನ್ನಡ ಮಕ್ಕಳು, ಆಮೇಲೆ ನೀವು ಅಲ್ಲಿಂದ ಬಂದಿರೋರಿಗೆ ನಾವು ಪ್ರಾಮುಖ್ಯತೆ ಕೊಡಬೇಕಾಗ್ತದೆ ಅಂತ ನಾನು ಈ ವಿಷಯದಲ್ಲಿ ಹೇಳ್ತೀನಿ. ಏನಂದ್ರೆ, ಈ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನಕ್ಕೆ ಇವರ ಹೋರಾಟ ಮಾಡ್ತಾ ಇದೆ ಅಂದ್ರೆ, ಒಂದು ಪ್ರಾದೇಶಿಕ ಕನ್ನಡ ಪಕ್ಷ, ಕನ್ನಡದವರೆಲ್ಲ ಏನು ನಾವೆಲ್ಲ ನೊಂದು ಬೆಂದು ಕಟ್ಟಿರೋ ಪಕ್ಷ. ಏನು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಇಂದ ನೊಂದು ಬೆಂದಿ ಅವರೆಲ್ಲ ನ್ಯಾಯ ಸಿಕ್ತಿಲ್ಲ ಅಂತ ಹೇಳಿ ನಾವೆಲ್ಲ ಕಟ್ಟಿ ಕಟ್ಕೊಂಡಿರೋ ಒಂದು ಪಕ್ಷ ನಾವು ಕೆ ಆರ್ ಎಸ್ ಪಕ್ಷ, ಕನ್ನಡ ಪಕ್ಷ. ಇದನ್ನ ನೀವು ಅರ್ಥಬೇಕು. ನಾವೇನಕ್ಕೆ ನಾವು ಸಾರ್ವಜನಿಕರು ಈ ಪಕ್ಷಕ್ಕೆ ಸೇರ್ಬೇಕು ಅಂತ ಅಂದ್ರೆ, ನಿಮಗೆ ಉತ್ತರ ಭಾರತದ ಏನ್ ಕಂಟ್ರೋಲ್ ಇರೋ ಬಿಜೆಪಿ ಮತ್ತೆ ಕಾಂಗ್ರೆಸ್ ಕಡೆಯಿಂದ ನ್ಯಾಯ ಸಿಗೋದಿಲ್ಲ. ಯಾಕಂದ್ರೆ ಅವ್ರು ಇಲ್ಲಿ ಹೇಳಿಕೆ ಕೊಟ್ರೆ ಅಲ್ಲಿ ಓಟ್ ಓಟ್ ಕಮ್ಮಿ ಆಗುತ್ತೆ, ಅಲ್ಲಿ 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 ಬರಲ್ಲ ಅಲ್ಲಿ.
ವೋಟ್ ಬ್ಯಾಂಕ್ ಇದಾಗುತ್ತೆ.
ಹಾಗಾಗಿ ಅವ್ರಿಗೆ ಯಾವುದೇ ಧೈರ್ಯಗಳಿರಲ್ಲ. ನಮ್ಮ ಕನ್ನಡ ಕನ್ನಡ ನಮ್ಮ ಮನೆ ರಕ್ಷಣೆ ನಾವು ಮಾಡ್ಕೊಳ್ಳೋದು ನಮ್ಮ ಆದ್ಯ ಕರ್ತವ್ಯ. ಹಾಗಾಗಿ ಕನ್ನಡ ಪಕ್ಷ ಅಧಿಕಾರಕ್ಕೆ ಬರಬೇಕು, ಪ್ರಾದೇಶಿಕ ಪಕ್ಷ ಅಧಿಕಾರಕ್ಕೆ ಬರಬೇಕು, ಪಾರದರ್ಶಕವಾದ ಪಕ್ಷ ಅಧಿಕಾರಕ್ಕೆ ಬರಬೇಕು, ನಾವು ಅಧಿಕಾರಕ್ಕೆ ಬರಬೇಕು. ನಾವು ಅಂದ್ರೆ ನೀವೆಲ್ಲ ಸೇರಿ, ಯಾಕಂದ್ರೆ ನೀವೆಲ್ಲ ಸೇರ್ಕೊಂಡೆ ನಾವು ಪಕ್ಷ ಕಟ್ಟಿರೋದು. ನಾವು ದಾರಿಗೆ ಹೋಗ್ತಾ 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 ಯಾವ್ದೋ ಪಕ್ಷ ಅಂತ ನೋಡ್ಬೇಕಾದ್ರೆ, ಓ ಇಲ್ಲ ಇದು ನಾವು ಒಂದು ಪಕ್ಷ ಕಟ್ಟಬೇಕು ನಾವು ಅಂತ ನಾವು ಬಂದು ಸೇರ್ಕೊಂಡಿರೋದೆ. ನಮ್ ತರ ನೀವೆಲ್ಲ ಬಂದು ಸೇರ್ಕೊಂಡ್ರೆ ಕೆ ಆರ್ ಎಸ್ ಪಕ್ಷ ಒಂದು ಬೃಹತ್ ಪ್ರಾದೇಶಿಕ ಪಕ್ಷ, ಕನ್ನಡ ಪಕ್ಷವಾಗಿ ನಾವು ವಿಧಾನಸೌಧದಲ್ಲಿ ಕುತ್ಕೋಬಹುದು. ಅವತ್ತು ಅವತ್ತು ಅಲ್ಲಿ ಕುತ್ಕೊಂಡ್ರೆ ಯಾವುದೇ ಒಂದು ಉತ್ತರ ಭಾರತದಾಗಲಿ ದಕ್ಷಿಣ ಭಾರತ ಹಲವು ರಾಜ್ಯಗಳ ದೌರ್ಜನ್ಯಗಳನ್ನ ಖಂಡಿಸ್ಬೋದು, ಮತ್ತೆ ಯಾವುದೇ ಒಂದು ತಡೆ ಹಿಡಿಬೋದು. ಅಲ್ಲಿಯವರೆಗೂ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಕಟಿಂಗ್ ಶಾಪ್ ಹೋಗದೆ ಹೋಗ್ತೀರಾ, ರೇಷನ್ ಅಂಗಡಿ ಹೋಗ್ತೀರಾ, ಯಾವ್ದೋ ಒಂದು ಪಾನಿಪುರಿ ಹೋಗ್ತೀರಾ, ಎಲ್ಲ ಉತ್ತರ ಭಾರತದ ಒಂದು ಅಟ್ಟಹಾಸ ನಡೀತಾ ಇದೆ.
ಅವಳಿ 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 ಒಂದು ಅಪಾರ್ಟ್ಮೆಂಟ್ ಹೋಗ್ಲಿ, ಪ್ರತಿಯೊಂದು ಅವಳಿ.
ಅವಳಿ ಅವಳಿ ನಮ್ಮ ನಮ್ಮವರೇ ಒಂದು ಅವ್ರಿಗೆ ಕಸ್ಟಮರ್ ಆದ್ರೂ ನಮ್ಮೇಲೆ ದೌರ್ಜನ್ಯ ಮಾಡ್ತಿರ್ತಾರೆ. ಹಾಗಾಗಿ ಏನು ಆಟೋ ಚಾಲಕರೇ ಇರ್ಬೋದು, ಮತ್ತೆ ಯಾವ ಕ್ಯಾಬ್ ಚಾಲಕರು ಇರ್ಬೋದು, ದಯವಿಟ್ಟು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಒಂದು ಆನ್ಲೈನ್ ಅಲ್ಲಿ ಇದೆ, ಕೆ ಆರ್ ಎಸ್ ಪಾರ್ಟಿ ಅಂತ ಹೊಡಿರಿ, ಟೈಪ್ ಮಾಡಿ, ಐದು ನಿಮಿಷ ನಿಮ್ದು ನಿಮ್ಮ ಮನೆಗೋಸ್ಕರ ಒಂದು ಸಮಯ ಕೊಡಿ. ನಿಮಗೆ ಇಷ್ಟ ಆಯ್ತು ಅಂದ್ರೆ, ನಮ್ಮ ನಮ್ಮ ಕಾರ್ಯಕ್ರಮಗಳು ಇಷ್ಟ ಆಯ್ತು ಅಂದ್ರೆ ನೀವು ಪಕ್ಷಕ್ಕೆ ಬನ್ನಿ, ಇಲ್ಲ ಅಂದ್ರೆ ಬರಲೇಬೇಡಿ. ಓಪನ್ ಆಗಿ ನಾವು ಹೇಳ್ತೀವಿ, ಓಪನ್ ಸ್ಟೇಟ್ಮೆಂಟ್ ಕೊಡ್ತೀವಿ ನಾವು.
ಆಮೇಲೆ
ಯಾಕಂದ್ರೆ ಒಂದು ಈ ತರ ಒಂದು ರಾಜ್ಯದಲ್ಲಿ ಒಂದು ಅನೇಕ ಬೃಹತ್ ಮಟ್ಟದ ಪಕ್ಷ ಕಟ್ತಾ ಇದ್ದೀವಿ. ದಯವಿಟ್ಟು ಎಲ್ಲಾ ಚಾಲಕರ ಬೆನ್ನೆಲುಬಿಗೆ ನಮ್ಮ ಪಕ್ಷ ಇರುತ್ತೆ, K R S party. Auto ಚಾಲಕರು ಯಾವುದೇ ಒಂದು ಧೈರ್ಯ ಕಳ್ಕೊಳ್ಳೋದು, ನಮ್ಮ ಪಕ್ಷ ಇರುತ್ತೆ, ನಾವ್ ಇರ್ತೀವಿ, ನಾವು ಪಕ್ಷ ಇರ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ, ಮತ್ತೆ ಒಂದು ಕನ್ನಡ ಪಕ್ಷವನ್ನ ಬರೋಣ.
ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ ನೋಡಿ, ಕರ್ನಾಟಕದಲ್ಲಿ ಕನ್ನಡಿಗನೇ ಯಜಮಾನ ಅನ್ನೋ ಅಂತ ಒಂದು ಮಾತಿದೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಯಜಮಾನ, ಬೇರೆಯವರಲ್ಲ. ಪರಭಾಷಿಕರು ಬಂದು ನಾನೇ ಯಜಮಾನ ಅಂತ ತೋರ್ಸಿದ್ರೆ ಅವನಲ್ಲಿರುವ ದುಡ್ಡಿಗೆ ಮಾತ್ರ ಅವನ ಯಜಮಾನ, ಅವನ ಫ್ಯಾಮಿಲಿಗೆ ಮಾತ್ರ ಯಜಮಾನ, ನಮಗೆಲ್ಲ ಯಜಮಾನ ಆಗಕ್ಕಾಗಲ್ಲ. ಆದ್ರೆ ನಾವು ಕನ್ನಡಿಗರು, ನಾವು ಕರ್ನಾಟಕದಲ್ಲಿ ನಾವೇ ಯಜಮಾನರು, ಬೇರೆಯವ್ರನ್ನ ಯಜಮಾನರಾಗಿ ನಾವು ಬಿಡಲ್ಲ. ಇದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಮಾತು ನಮ್ಮ ಕನ್ನಡಿಗರ ಮಾತಿದು. ನಮ್ಮ ಕನ್ನಡಿಗರ ಮೇಲೆ ಯಾರೇ ಹಲ್ಲೆ ಮಾಡೋದಾಗ್ಲಿ ಏನೇ ಮಾಡೋದಾಗ್ಲಿ ಕಾನೂನು ಪ್ರಕಾರವಾಗಿ ಕಾನೂನು ಏನಿರುತ್ತೆ ಅದರ ಅಡಿಯಲ್ಲಿ ನೀವು ಕೆಲಸ ಮಾಡಬೇಕು. ಕಾನೂನನ್ನ ಮೀರಿ ನೀವು ಕೈ ತಗೊಂಡ್ರೆ ನಮ್ಮ ಕನ್ನಡಿಗರು ಕುತ್ಕೊಂಡಿಲ್ಲ ಕೈ ಕಟ್ಕೊಂಡು, ನಮ್ಮ ಕನ್ನಡಿಗರು ಎದ್ ನಿಂತಿದ್ದಾರೆ. ಅವರು ಏನ್ ಮಾಡಕ್ಕೂ ಸಿದ್ಧ ಅಂದ್ರೆ ನಾವೇನ್ ನಿಮ್ಮ ಮೇಲೆ ಹಲ್ಲೆ ಮಾಡಕ್ ಬರಲ್ಲ. ನಾವು ಕಾನೂನು ಪ್ರಕಾರವಾಗಿ ನಾವ್ ಏನ್ ಮಾಡ್ಬೇಕು ಅದ್ ನಾವು ಮಾಡ್ತೀವಿ. ಇಲ್ಲ ಅಂದ್ರೆ ನೀವು ತಪ್ಪು ಮಾಡಿದ್ರೆ ನಿಮಗೆ ಒಂದು ಸನ್ಮಾನ ಮಾಡ್ಬಿಡ್ತೀವಿ ನೀಟಾಗಿ. ತಪ್ಪು ಮಾಡಿದ್ಯಾ, ಇಂಥ ಕೆಲಸ ಮಾಡಿದ್ಯಾ, ಮುಂದಕ್ಕೆ ಮಾಡಬೇಡ ಅಂತ ಹೇಳಿ ಒಂದು ಶಾಲ್ ಹಾಕೋದಾಗ್ಲಿ, ಒಂದು ಹೂವಿನಾರ ಹಾಕೋದಾಗ್ಲಿ, ಒಂದು ಪೇಟ ಹಾಕ್ಬಿಟ್ಟು ನೀನ್ ತಪ್ಪು ಮಾಡಿದ್ಯಪ್ಪ ಅಂತ ಹೇಳಿ ಪ್ರತಿಯೊಬ್ಬ ಅಧಿಕಾರಿಗೆ ಹೇಳ್ತಾ ಇದೀವಿ, ಎಲ್ಲರಿಗೂ ಹೇಳ್ತೀವಿ ತಪ್ಪು ಮಾಡಿದೀರಂತ. ನಾವೇ ಬಂದು ಕೈ ಮುಗಿದು ನಿಮ್ಮನ್ನು ಸನ್ಮಾನ ಮಾಡಿ ಹೋಗ್ತೀವಿ. ನೋಡಿ, ಕನ್ನಡಿಗರ ಮೇಲೆ ಹಲ್ಲೆ ಮಾಡೋದನ್ನ ಇವತ್ತೇ ನಾವು ಸ್ಟಾಪ್ ಮಾಡ್ಬೇಕು. ಹಲ್ಲೆ ಮಾಡಕ್ ಕೂಡ್ದು, ತಪ್ಪೇನೇ ಇದ್ರೆ ಕಾನೂನು ಅಡಿಯಲ್ಲೇ ನೀವು ಕೆಲಸ ಮಾಡ್ಬೇಕು ಅಂತ ಹೇಳಿ ಕಾನೂನಿನ ಸಮ್ಮುಖದಲ್ಲೇ ನೀವು ಕೆಲಸ ಮಾಡ್ಬೇಕು, ಕಾನೂನನ್ನ ಮೀರಿ ಹೋಗ್ಬಾರ್ದು ಅಂತೇಳಿ ಈ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ರವಿರಾಜ್ ಬ್ಯಾಟಂಪುರ ಕ್ಷೇತ್ರದ ಉಸ್ತುವಾರಿ. ಕ್ಲೋಸ್ ಮಾಡಿ. ಹಾ, ಒಂದು ನಿಮಿಷ ಸ್ಟಾಪ್ ಮಾಡಿದ್ರ ರನ್ನಿಂಗಲ್ಲಿದೆಯಾ?
ಸ್ಟಾಪ್ ಮಾಡ್ಲಾ?
ಇಲ್ಲ ಇಲ್ಲ. ಮತ್ತೆ ಹಾಕಿ ಹಾಕಿ. ಏನು, ಕನ್ನಡಿಗರ ರಕ್ಷಣೆಗೆ ನಾವು ಕರ್ನಾಟಕದ ಪ್ರತಿಯೊಂದು ಜನತೆಯು ಇರ್ತೀವಿ. ನಮ್ಮ ಕರ್ನಾಟಕಕ್ಕೆ ಜೈ, ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಕನ್ನಡಿಗರಿಗೆ ನಮ್ಮ ಕೆ ಆರ್ ಎಸ್ ಪಕ್ಷ.
ಪಕ್ಷಕ್ಕೆ ಜೈ ಜೈ.